ನಮಸ್ಕಾರ, Vashista Udanta ಸುದ್ದಿವಾಹಿನಿಗೆ ಸ್ವಾಗತ. ಇಂದಿನ ಪಂಚಾಂಗ: ಮಾರ್ಗಶಿರ ಮಾಸ, ಶುಕ್ಲ ಪಕ್ಷ, ಬಿದಿಗೆ ತಿಥಿ, ಜ್ಯೇಷ್ಠ ನಕ್ಷತ್ರ, ಶನಿವಾರ. ಈ ದಿನ ಎಲ್ಲರಿಗೂ ಶುಭವಾಗಲಿ.
ಇಂದಿನ ಮುಖ್ಯಾಂಶಗಳು. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಮಾಜಿ ಪ್ರಧಾನಿ ದೇವೇಗೌಡ ಗುಡುಗು. ಹಾಸನದಲ್ಲಿ ಅಪರೂಪದ ಘಟನೆ, ಎಲ್ಲೆಲ್ಲೂ RTI ರೈತನ ಸದ್ದು. ಬಸವಕಲ್ಯಾಣದಲ್ಲಿ ತಪ್ಪಿದ KSRTC bus ದುರಂತ, ಯಾವುದೇ ಪ್ರಾಣಾಪಾಯವಿಲ್ಲ.
ಈಗ ಮೈಸೂರಿನ ಪ್ರಮುಖ ಸುದ್ದಿಗಳು.
ಮೈಸೂರಿನಲ್ಲಿ ಮುಖ್ಯಮಂತ್ರಿ ಅವರ ಆಗಮನದ ಹಿನ್ನೆಲೆಯಲ್ಲಿ ಸುಮಾರು 20 ನಿಮಿಷಗಳ ಕಾಲ ಝೀರೋ ಟ್ರಾಫಿಕ್ ಜಾರಿಗೊಳಿಸಲಾಯಿತು. ಇದರಿಂದ ನಗರದಲ್ಲಿನ ಪ್ರಮುಖ ರಸ್ತೆಗಳಲ್ಲಿದ್ದ ಸಾಮಾನ್ಯ ಸಂಚಾರ ಸಂಪೂರ್ಣ ಸ್ಥಗಿತಗೊಂಡು ವಾಹನ ಚಾಲಕರು, ಉದ್ಯೋಗಿಗಳು ಸೇರಿ ಅನೇಕರು ತೀವ್ರವಾಗಿ ಹೈರಾಣರಾದರು. ಟ್ರಾಫಿಕ್ ಪೊಲೀಸರ ತಾತ್ಕಾಲಿಕ ಬ್ಯಾರಿಕೇಡ್ಗಳಿಂದ ಜಂಕ್ಷನ್ಗಳಲ್ಲಿ ವಾಹನಗಳ ದಟ್ಟಣೆ ಹೆಚ್ಚಿತು. ತುರ್ತು ಕೆಲಸಗಳಿದ್ದ ನಾಗರಿಕರು ಆಕ್ರೋಶ ವ್ಯಕ್ತಪಡಿಸಿದ್ದು, ನಗರದಾದ್ಯಂತ ಜಾಮ್ನಿಂದ ಜನ ಹೈರಾಣಾದರು. ಸಿಎಂ ಅವರ ವಾಹನ ಹಾದುಹೋದ ನಂತರ ಟ್ರಾಫಿಕ್ ಮರುಸಾಧಾರಣಗೊಂಡರೂ ಜನರು ವಿಐಪಿ ಸಂಚಾರದಿಂದ ಸಾಮಾನ್ಯರಿಗೆ ಆಗುವ ತೊಂದರೆ ಬಗ್ಗೆ ಪ್ರಶ್ನಿಸಿದ್ದಾರೆ. ಮೈಸೂರು ವಿಭಾಗದ ವಿಧಾನ ಪರಿಷತ್ ಸದಸ್ಯ ಹಳ್ಳಿಹಕ್ಕಿ ಎಂದೇ ಖ್ಯಾತರಾಗಿರುವ ಎಚ್ ವಿಶ್ವನಾಥ್ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನಡುವಿನ ಅಧಿಕಾರ ಹಂಚಿಕೆ ವಿಚಾರ ಮತ್ತೊಮ್ಮೆ ರಾಜಕೀಯ ಚರ್ಚೆಗೆ ಎಡೆ ಮಾಡುವಂತೆ ಹೇಳಿಕೆ ನೀಡಿದ್ದಾರೆ. ಡಿಕೆಶಿ ಡಿಕೆಸುಗಳ ತಲೆ ಮೇಲೆಯೇ ಅಧಿಕಾರ ಹಂಚಿಕೆ ಬಗ್ಗೆ ಸಿಎಂ ಪ್ರಮಾಣ ಮಾಡಿದ್ದಾರೆ. ಹೇಗೆ ಹೇಳಿದರೂ ಪಕ್ಷದ ಒಳಗೆ ಒಡಕು ಸ್ಪಷ್ಟವಾಗಿ ಕಾಣುತ್ತಿದೆ ಎಂದು ವಿಶ್ವನಾಥ್ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ ನಾಯಕತ್ವದ ವಿವಾದ ದಿನೇ ದಿನೇ ಗಾಢವಾಗುತ್ತಿದ್ದು, ಹಲವು ನಿರ್ಧಾರಗಳಲ್ಲಿ ಇಬ್ಬರು ನಾಯಕರು ವಿಭಿನ್ನ ಅಭಿಪ್ರಾಯ ಹೊಂದಿದ್ದಾರೆ ಎಂಬ ಆರೋಪವನ್ನು ಅವರು ಹೊರಹಾಕಿದರು. ಅವರ ಈ ಹೇಳಿಕೆ ಮತ್ತೆ ಪಕ್ಷದ ಒಳಜಗಳ ಬಯಲಾಗುವ ಲಕ್ಷಣ ಕಂಡುಬಂದಿದ್ದು, ರಾಜಕೀಯ ವಲಯದಲ್ಲಿ ಚರ್ಚೆಗೆ ಕಾರಣವಾಗಿದೆ.
ಶಿವಕುಮಾರ ಮತ್ತು ಅವ್ರ ತಮ್ಮ ಸುರೇಶ್ಗೆ ಇಬ್ಬರು ತಲೆ ಮೇಲೂ ಕೈ ಇಟ್ಟು ವಚನ ಕೊಟ್ಟಿಲ್ವ ಸಿದ್ದರಾಮಯ್ಯ?
ಎಲ್ಲಿ ಸರ್ ಅದು?
ಎಲ್ಲ ಕೊಟ್ಟಿಲ್ವೇ?
ಅಲ್ಲ, ಕರ್ನಾಟಕದಲ್ಲ ಡೆಲ್ಲಿಲ ಅಂತ.
ಹಾ?
ಡೆಲ್ಲಿನೆಲ್ಲ ಡೆಲ್ಲಿ.
ಎಲ್ಲಾದ್ರೂ ಆಗ್ಲಿ ಕೊಟ್ಟಿಲ್ವೇನ್ರಿ?
ಅಲ್ಲ, ನಮ್ಗೆ
ಕೊಟ್ಟಿ 30 ತಿಂಗಳ ಮುಂಚೆನೆ ನಾನು ಖಾಲಿ ಮಾಡ್ಕೊಡ್ತೀನಪ್ಪ ನಿನ್ಗೆ. ಹಾ?
ಯಾರಿಗೂ ಗೊತ್ತಿಲ್ಲ ಸರ್, ಯಾರು ಹೇಳಿಲ್ಲ.
ಎಲ್ಲರಿಗೂ ಗೊತ್ತಿದೆ, ಯಾರು ಬಾಯಿ ಎಲ್ಲರಿಗೂ ಗೊತ್ತಿದೆ, ಯಾರು ಬಾಯಿ ಬಿಡ್ತಾ ಇಲ್ಲ.
ನೀವೇನೇ ಇದ್ರ ಸರ್ ಅಲ್ಲಿ?
ನಮ್ಮಂತವ್ರು ಬಾಯಿ
ಅವರೇ ಹೇಳಿರಲ್ಲ ಸರ್, DK Shivakumar ಹೇಳಿಲ್ಲ, ಆಣೆ ಮಾಡಿದ್ರು ಅಂತ.
ಹೇಳ್ಬೇಕು, ನಾನು ಅದನ್ನ ಹೇಳ್ತಾ ಇರೋದು.
ಅಲ್ಲ ಅಲ್ಲ, ಅವರೇ ಹೇಳಿಲ್ಲ.
DK Shivakumar ಹೇಳ್ಬೇಕು, ನಿಮ್ಮ ಸ್ಪೆಲ್ ಔಟ್.
ಹಾ, ಎಲ್ಲರಿಗೂ ಗೊತ್ತಿರೋದೇ ಅದು. ಇಬ್ಬರು ತಲೆ ಮೇಲೆ ಕೈ ಇಟ್ಟು ಸಿದ್ದರಾಮಯ್ಯ ಇದು ಮಾಡ್ಕೊಂಡು.
ದೆಹಲಿ ಆಗಿರೋದು ಸರ್ ಅದು ದೆಹಲಿ.
ಆ
ಡೆಲ್ಲಿಲಿ ಆಗಿರೋದಾ, ಕರ್ನಾಟಕದಲ್ಲಿ ಆಗಿರೋದಾ ಅಂತ ಅದು ಕರ್ನಾಟಕದಲ್ಲೇ.
ಡೆಲ್ಲಿ ಕರ್ನಾಟಕ ಭವನ.
ಅಲ್ಲಿ ಬಿಜೆಪಿ ಲೀಡರ್ ಏನಾದ್ರು ಇದ್ರ ಸರ್?
ಆ
ಅಲ್ಲಿ ಯಾರು ಬಿಜೆಪಿ ಲೀಡರ್ ಏನಾದ್ರು ಇದ್ರ ಅಂತ?
ನಾಲ್ಕೈದು ಜನ ಇದ್ರು. ಇವ್ರು ಇಬ್ರು ಬ್ರದರ್ಸು, ಸಿದ್ದರಾಮಯ್ಯನವರು, ಅವ್ರ ಸ್ನೇಹಿತರು, ನಾಲ್ಕೈದು ಜನ ಇದ್ರು.
ಅಲ್ಲ AICC ಮುಂದೆ ಏನಾದ್ರು AICC ಅವ್ರ ಮುಂದೆ ಏನಾದ್ರು ಮಾಡಿದ್ರ?
ಆಗಿರೋ ಸತ್ಯ. AICC ಅಧ್ಯಕ್ಷರ ಸಮಕ್ಷಮದಲ್ಲಿ ಆಗಿರೋದು.
ಯಾಕೆಂದ್ರೆ ಈ ರಾಜ್ಯದಲ್ಲಿ
ಅದೇ ಇಲ್ಲಿ ಅದು ನೋಡ್ರಿ ಅಂತ ಕೇಳಿ, ಇಲ್ಲ ಅಂತ ಹೇಳಿ, ಇಲ್ಲ ಅಂತ ಹೇಳಿ.
ಇಬ್ರು ಹೇಳ್ತಾ ಇಲ್ಲ ಸರ್ ಅದೇ.
ಇಲ್ಲ, ಅದು ಅವ್ರು ಈಗ ಇವ್ರೇನ್ ಹೇಳ್ತಾವ್ರೆ, DK ಬಹಳ ಸೋಬರಾಗಿ ಹೋಗ್ತಾ ಇದ್ರು, ಬಹಳ ಸೋಬರಾಗಿ ನಡವಳಿಕೆ ನಡೀತಾ ಇದೆ. ಸಿದ್ದರಾಮಯ್ಯ ತರ ನಾನೇ 28ಕ್ಕೂ ನಾನೇ, 38ಕ್ಕೂ ನಾನೇ, ಸಾಯೋ ತನಕ ನಾನೇ. ಏನ್ ಕರ್ನಾಟಕ ಬರ್ಕೊಟ್ಬಿಟ್ಟಿದ್ದಾರೆ ಇವ್ರಿಗೆ? ಏನ್ರಿ ಇದು? ಒಂದು ಪಾರ್ಟಿ ಅಂತ ಅಂದ್ರೆ ಇದು ಇರ್ಬೇಡ್ಬೇಕು. ಇದಕ್ಕೆ ಎಷ್ಟು ಎಷ್ಟು ಸಾವಿರ ಜನ ವರ್ಕರ್ಸ್ ಕೆಲಸ ಮಾಡಿದಾರಪ್ಪ. ಮತ್ತು ಪಾರ್ಟಿನ ಎಷ್ಟು ಶಿಸ್ತಿನ ತಗೊಂಬಂದಾರೆ. ಪಾರ್ಟಿಯಿಂದ ಜನಕ್ಕೆ, ಪಾರ್ಟಿ ವರ್ಕರ್ಸ್ಗೆ ಪವರ್ಗಳು, ಎಲೆಕ್ಷನ್ ನಿಂತವ್ರಿಗೆ ಹಣಕಾಸು ಯಾರು ಹಂಚ್ತಾ ಇದ್ದವ್ರು? DKನೇ ತಾನೆ. ಇಡೀ ಈ ಪಕ್ಷದ ಕೆಲಸನ ಒಬ್ಬ ಇದ್ರ ಥರ ನಿಂತ್ಕೊಂಡು ಮಾಡಿದಂಥ ಮನುಷ್ಯ ಅವನು. ನೀವು ಅಧಿಕಾರ ಕೊಡೋಕ್ಕಾಗಲ್ಲ ಅನ್ನೋದು ಮಾತಿನ ಪ್ರಕಾರ ಕೊಡಿ. ಯಾಕೆ ವಚನ ಭ್ರಷ್ಟ?
ಸರ್, ಒಂದು ಪಕ್ಷ ಪವರ್ ಶೇರಿಂಗ್ ಆಗ್ಲಿಲ್ಲ ಅಂದ್ರೆ, DK Shivakumar ಕೊಡ್ಲಿಲ್ಲ ಅಂದ್ರೆ ಕಾಂಗ್ರೆಸ್ ಪರಿಸ್ಥಿತಿ ಏನಾಗುತ್ತೆ?
ಏನಾಗ್ಬೋದು
ಕೊಡ್ಲಿಲ್ಲ ಅಂದ್ರೆ ಸಿದ್ದರಾಮಯ್ಯ ಏನಾಗುತ್ತೆ ಅಂತ?
ಪರಿಸ್ಥಿತಿ ಏನಾಗ್ಬೋದು?
ಕೊಡ್ಲಿಲ್ಲ ಅಂದ್ರೆ ಹಿಂಗೆ ಹೋಗಿ ಕಾಂಗ್ರೆಸ್ ಪಾರ್ಟಿ ಧೂಳಿಪಟ ಇತ್ತು.
ಬಿಜೆಪಿಗೆ ಏನಾದ್ರು ಬರೀತೀರಾ ಸರ್? ಬಿಜೆಪಿ ಪಕ್ಷಕ್ಕೆ.
ಈಗ ಹಾಸನದ ಪ್ರಮುಖ ಸುದ್ದಿಗಳು.
ಸಕಲೇಶಪುರ ನಗರದಲ್ಲಿ ಬೆಳಿಗ್ಗೆಯೇ ಕಾಡಾನೆಗಳ ದಂಡು ಪ್ರವೇಶಿಸಿ ಸ್ಥಳೀಯರಲ್ಲಿ ಭಾರೀ ಆತಂಕ ಮೂಡಿಸಿದೆ. ಕಾಡಿನಲ್ಲಿದ್ದ ಈ ಆನೆ ಹಿಂದೂ ನಿವಾಸಿ ಪ್ರದೇಶಗಳತ್ತ ಸಾಗುತ್ತಿದ್ದಂತೆ ಜನರು ಭಯಭೀತರಾದರು. ಅನೇಕ ಮರಿಗಳನ್ನೊಳಗೊಂಡ ದೊಡ್ಡ ಕಾಡಾನೆಗಳ ದಂಡು ಒಂದು ಅರಣ್ಯ ಅಥವಾ ಕಾಫಿ ತೋಟ ಪ್ರದೇಶದಿಂದ ಮತ್ತೊಂದು ಅರಣ್ಯ ಅಥವಾ ಕಾಫಿ ತೋಟ ಪ್ರದೇಶಕ್ಕೆ ಸಂಚರಿಸುತ್ತಿರುವುದು ಗಮನ ಸೆಳೆದಿದೆ. ಕಾಫಿ ತೋಟಗಳ ಜಿಲ್ಲೆಗಳ ಪಟ್ಟಣಗಳಿಗೂ ಈಗ ಕಾಡಾನೆಗಳ ಸಂಚಾರದ ತೊಂದರೆ ಎದುರಾಗುತ್ತಿದ್ದು, ಕೆಲವರು ಇದನ್ನು ಆತಂಕವಾಗಿ ನೋಡಿದರೆ ಇನ್ನು ಕೆಲವರು ಇದು ವನ್ಯಜೀವಿಗಳ ಸಂಖ್ಯೆ ಹೆಚ್ಚಾಗಿದೆ ಎಂದು ಸಂತಸ ವ್ಯಕ್ತಪಡಿಸುತ್ತಿದ್ದಾರೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಅಥವಾ ಆಸ್ತಿ ನಷ್ಟ ಸಂಭವಿಸಿಲ್ಲ. ಇತ್ತೀಚಿನ ದಿನಗಳಲ್ಲಿ ಸಕಲೇಶಪುರ ತಾಲೂಕಿನಲ್ಲಿ ಕಾಡು ಪ್ರಾಣಿಗಳ ಸಂಚಾರಣೆ ಹೆಚ್ಚಾದ ಹಿನ್ನೆಲೆಯಲ್ಲಿ ಜನರು ಹೆಚ್ಚುವರಿ ಜಾಗ್ರತೆ ವಹಿಸುವಂತೆ ಇಲಾಖೆ ಮನವಿ ಮಾಡಿದೆ.
Hassan ಜಿಲ್ಲೆಯ ಅರಕಲಗೂಡು ತಾಲೂಕಿನಲ್ಲಿ ಅಪರೂಪದ ಘಟನೆ ನಡೆದಿದೆ. ರಾಮನಾಥಪುರ ಹೋಬಳಿ ಬಸವನಹಳ್ಳಿ ಗ್ರಾಮದ ರೈತ ಬಿಎಸ್ ರವಿ ಅವರು ಕಾಳೇನಹಳ್ಳಿ ಗ್ರಾಮ ಪಂಚಾಯಿತಿ ನಡೆಸಿದ ನೂರಾರು ಕಾಮಗಾರಿಗಳ ಕುರಿತಾಗಿ RTI ಅರ್ಜಿ ಸಲ್ಲಿಸಿದ್ದರು. ಇದಕ್ಕೆ ಪ್ರತಿಯಾಗಿ ಪಂಚಾಯಿತಿ 16,370 ಪುಟಗಳ ದಾಖಲೆಗಳನ್ನು ಒದಗಿಸಿತು. ಪ್ರತಿ ಪುಟಕ್ಕೂ 2 ರೂಪಾಯಿ ಶುಲ್ಕ ನಿಗದಿ ಇದ್ದುದರಿಂದ ರವಿ ಅವರು ಒಟ್ಟು 32,340 ರೂಪಾಯಿಗಳನ್ನು ಡಿಡಿ ಮೂಲಕ ಪಾವತಿಸಿದರು. ಈ ಹಣವನ್ನು ವ್ಯವಸ್ಥೆ ಮಾಡಲು ಅವರು ಮನೆಯಲ್ಲಿದ್ದ ಒಂದು ಹಸುವನ್ನು 25,000 ರೂಪಾಯಿಗೆ ಮಾರಾಟ ಮಾಡಿ ಉಳಿದ ಹಣವನ್ನು ಸ್ನೇಹಿತರಿಂದ ಸಾಲವಾಗಿ ಪಡೆದಿದ್ದಾರೆ. ದಾಖಲೆಗಳ ದೊಡ್ಡ ಮೊತ್ತದ ಕಾರಣ ಅವನ್ನು ರವಿ ಅವರು ಎತ್ತಿನಗಾಡಿಯಲ್ಲಿ ಮನೆಗೆ ಸಾಗಿಸಿದರು. ಈ ಘಟನೆ ಎಲ್ಲರಲ್ಲೂ ಅಚ್ಚರಿ ಮೂಡಿಸಿದೆ.
किधर है गुलाबा?
देखो ये सब पुटा थोड़ा।
ठीक है।
यही सब पुटा। ತಾಳ ಮೊದಲು ನೀನೊಂದು ನನ್ನ ಮೇಲೆ ಒತ್ಕೊಂಡ್ ಮೇಲೆ ತಲೆ ಮೇಲೆ ಮಾಡಿಕೊ, ಹಂಗೆ ನಿಂತು ಹೇಳ್ತೀನಿ ಈಗ.
हेलो।
ಗಾಡಿ ಇಕ್ಕತ್ತೀನಿ ಈಗ. ಗಾಡಿಗೆ ಎಷ್ಟು ಮಾಡಿಕತ್ತಾರ ಅದೊಂದು ಮಾಡಿಕೊ ಹೇಳ್ತೀನಿ. ಇಲ್ಲ ಬಾ ಹೆಂಗೆ. ಅದೇ ಗಾಡಿ ನೀವು ಅದೇ ಗಾಡಿ.
ಈಗ ಚಿಕ್ಕಮಗಳೂರಿನ ಪ್ರಮುಖ ಸುದ್ದಿಗಳು.
ಶೃಂಗೇರಿ ತಾಲೂಕಿನಲ್ಲಿ ಕಳಪೆ ರಸ್ತೆ ಕಾಮಗಾರಿಯು ಸ್ಥಳೀಯರಲ್ಲಿ ಭಾರೀ ಆಕ್ರೋಶ ಮೂಡಿಸಿದೆ. ಕಳೆದ 6 ತಿಂಗಳಿಂದ ರಸ್ತೆಯ ಗುಂಡಿಗಳ ಸಮಸ್ಯೆಯಿಂದ ಬಳಲುತ್ತಿದ್ದ ಜನರಿಗೆ ಇತ್ತೀಚೆಗೆ ದುರಸ್ತಿ ಕಾರ್ಯ ನಡೆಸಲಾಗಿತ್ತು. ಆದರೆ ಹೊಸದಾಗಿ ಹಾಕಿದ ಡಾಂಬರು ಒಂದೇ ದಿನದಲ್ಲೇ ಕಿತ್ತು ಹೋಗುವುದರಿಂದ ಕೆಲಸದ ಗುಣಮಟ್ಟವೇ ಪ್ರಶ್ನೆಯಾಗಿದೆ. ಮೇಲ್ನೋಟಕ್ಕೆ ಮಾತ್ರ ಡಾಂಬರು ಹಾಸಿರುವುದು ಸ್ಪಷ್ಟವಾಗಿ ಕಾಣುತ್ತಿದ್ದಂತೆ ಸ್ಥಳೀಯರು ಕಳಪೆ ಕಾಮಗಾರಿಯ ನಿಜ ಸ್ವರೂಪವನ್ನು ಬಯಲಿಗೆಳೆದಿದ್ದಾರೆ. ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಮಾಡಿದರೂ ಫಲಿತಾಂಶ ಕಾಣದಿರುವುದರಿಂದ ನಾಗರಿಕರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇದು ದುರಸ್ತಿ ಅಲ್ಲ, ಕೇವಲ ನಟನೆಯ ಕೆಲಸ ಎಂದು ನಿವಾಸಿಗಳು ಆರೋಪಿಸಿ ಸಂಬಂಧಿತ ಗುತ್ತಿಗೆದಾರರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ್ದಾರೆ.
ನೀವು ಎಷ್ಟೋ ಕೆಲಸ ಮಾಡಿದ್ದೀರಾ, ಯಾಕೆ ದೂರದಿಂದ ಮಾಡಿ, ದೂರದಿಂದ
ಸುಮ್ಮನೆ ಹಿಂಗಿನ ಮಾಡೋಕ್ಕಿಂತ ಸುಮ್ಮನೆ ಕಾಂಟ್ರಾಕ್ಟ್ದಾರ್ ಯಾರು ಬರ್ರ? ಕಾಂಟ್ರಾಕ್ಟ್ದಾರಿಗೆ ಫೋನ್ ಮಾಡಿ.
ಅಲ್ಲ, ಕಾಂಟ್ರಾಕ್ಟರ್ ಮಾಡ್ತಾ ಅವ್ನು ಹೇಳೋದು ಅದು ಫಿನಿಶಿಂಗ್ ಅಂತ.
ಫಿನಿಶಿಂಗ್ ಅಂತ ಅಲ್ಲ, ಇದು ಇದು ಅದು ಜಲ್ಲಿ ಅಡಿಗಡೆ ಇದು ಬಿಡಿ.
ಉಳಿದಿರೋದು ಅಂತ. ಇದು ಫಿನಿಶಿಂಗ್ ಅಲ್ವಾ?
ನಿಮ್ಗೆ ಆರ್ಡರ್ ಇರೋದೇ ಹೀಗ.
ಅಲ್ಲಲ್ಲ, ಹಿಂಗೆ ಆರ್ಡರ್ ಇರೋದಾ?
ಆರ್ಡ್ರ್ ಅಲ್ಲ,
ಅವ್ರಿಗೆ ಆರ್ಡರ್ ಇರೋದೇ ಹೇಗೆ ಅಂತ ಹೇಳಿ
ಅದೇ ಸುಮ್ಮನೆ ಹಿಂಗಿನ ಕೆಲಸ ಮಾಡೋರು ಎಂತಕ್ಕೆ ಮಾಡೋದು?
ಬರ್ಕೊಡ್ಲಿ ಅವ್ರು. ನಮ್ಗೆ ಆರ್ಡರ್ ಇರೋದೇ ಹೇಗೆ, ಇಷ್ಟೇ ದಪ್ಪ ಹಾಕ್ಲಿಕ್ಕಿರೋದು ಅಂತ.
ತಪ್ಪಲ್ಲ, ಟಾರೆ ಹಿಡ್ದಿಲ್ಲಲ್ಲ ಮಣ್ಣಿಗೆ. ಅಲ್ಲಿ ಹೇಳಿದ್ರೆ ಫಿನಿಶ್ ಅಲ್ಲ, ಅದು ಉಳಿದಿಲ್ಲ ಅಂದ್ರೆ ಇದೀಗ ಫಿನಿಶಿಂಗ್ ಕೆಲಸ ಅಲ್ವಾ?
ಈಗ ಅಲ್ಲ, ಇದು ಭಟ್ರೆ, ಇದಕ್ಕೆ ಅಡಿಗಡೆ ಕ್ಲೀನ್ ಮಾಡಿ ಧೂಳು ತಕ್ಕೊಬೇಕು, ಅಡಿಗಡೆ ಟಾರ್ ಹಾಕಿ ಆಮೇಲೆ ಜಲ್ಲಿ ಹಾಕಿ.
ನಾವು ನೋಡ್ತಿರ್ತೇವ್ರಿ, ನಾವು ಒಬ್ರು ಮಾತಾಡಕ್ಕಾಗಲ್ಲ ಅಂತ. ರೋಡ್ ಲೆವೆಲ್ಗೆ ಜಲ್ಲಿ ಕೂರಿಸ್ತಾರೆ, ಅದ್ರ ಮೇಲೆ ಎಷ್ಟು ಟಾರ್ ಕೂರಿಸೋದು. ಅದು ಟಾರ್ ಹೇಗೆ, ಅದು ಗಟ್ಟಿಯಾಗಿರುತ್ತೆ, ಅದ್ರಲ್ಲಿ ಏನು ಪಸೆ ಗಿಸೆ ಏನಿರೋದಿಲ್ಲ.
ಅಣ್ಣ, ಇಲ್ಲಿ ನೋಡಿ, ಈ ಧೂಳಾದ್ರೆ ನೀವು ಹೊಡೆದಿದ್ದೀರಾ ನೀವು?
ಧೂಳು ಮಿಷನ್ ಹಾಳಾಯ್ತು ಇವತ್ತು.
ಎಲ್ಲ ಹೊಡೆದಿ ಸರಿ, ಫಿನಿಶಿಂಗ್
ನೀವು ನಮ್ಮ ಹತ್ರ ಕಲ್ಸ್ಬೇಡಿ, ನಾವು ಮನೇಲಿ ಮಕ್ಳೇ,
ಫಿನಿಶಿಂಗ್ ಅಲ್ವಾ?
ಮೇಡಮ್ ಮೇಡಮ್ ನೋಡಿ, ಕೆಳಗಡೆ ಟಾರೆ ಹಾಕ್ತಿಲ್ಲ ಅಂದ್ರೆ ಅವ್ರಿಗೆ ಹೇಳಿದ್ರೆ ನಾನು
ನಾವು ಮನೇಲಿ ಮಕ್ಳೇ, ನೀವು ನಮ್ಮ ಹತ್ರ ಕಲ್ಸ್ಬೇಡಿ.
ಇಲ್ಲಿ ನೋಡಿ,
ನಾನು ಬೀಳೋದು ಅಂತ ಅವನು.
ಇಲ್ಲಿ ಬನ್ನಿ,
ಇಲ್ಲಿ ನೋಡಿ,
ಇಲ್ಲಿ ನೋಡಿ,
ಎಲ್ಲ ಕಡೆ ಹೀಗೇನಾ?
ಎಲ್ಲ ಹಿಂಗೆ. ಈಗ ಅದು ಫಿನಿಶಿಂಗ್ ಅಂದ್ರೆ ಈಗ ಇದನ್ನ ಹೆಂಗ್ ಬಂತಿದ್ದು ನೀವು ಅದು ಹೇಳಿದ್ರೆ ಇದು ಉಳಿದಿರೋದು, ಇದು ಉಳಿದಿದ್ದಲ್ಲ.
ಇಲ್ಲಿ ನೋಡ್ರಿ, ಟಾರ್ ಮಿಕ್ಸ್ ಆಗ್ಬೇಕಲ್ಲ, ಟಾರ್ ಎಲ್ಲಿದೆ?
ಎಲ್ಲ ಎಲ್ಲಿದೆ ಟಾರ್ ಇದೆ ರೀ? ಒಂದ ಚೂರ ಟಾರ್ ತೋರ್ಸೋಣ ನೀವು.
ಅಲ್ಲ,
ನೀವೇ ಇದಿರ್ಲಿ.
ಇದು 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 ಇದ್ರದ್ದು ಇದು
ಅಲ್ಲಪ್ಪ, ಆ ಜಲ್ಲಿ ಎಂತ ತಂದಿದ್ ನೀವು?
ಇದು ಟಾರಾ?
ಆ ಜಲ್ಲಿ ತರೋ ಅವಶ್ಯಕತೆ ಏನಿತ್ತು?
ಇದೇನ ಟಾರಾ?
ಆ
ಮೊನ್ನೆ
ಸರಿ, ಇದು ಟಾರ. ನೀವೇ ಹೇಳಿ ಇದು ಟಾರ ಅಂತೇಳಿ.
ಮಣ್ಣೆ ಹಾಕಿ ಹಾಗಾದ್ರೆ.
ಅಲ್ಲ, ಈಗ ಅದು ಕ್ಲೀನ್ ಮಾಡಿದಕ್ಕೆ ಹಾಕೋದು ಬೇಡ ಸುಮ್ಮನೆ ಎಂತಕ್ಕೆ ಅದೆಲ್ಲ.
ಅಲ್ಲ, ಈಗ
ಈಗ ಅದು ಹೇಳಿದ್ರೆ ಏನ್ ಹೇಳಿದ್ರೆ ನಾವು ಉಳ್ದಿದಣ ಅಂದ್ರಿ. ಇದು ನೀವು ಫಿನಿಶಿಂಗ್ ಇದು 2.5 ಅಡಿ.
ಅಲ್ಲ, ಈಗ ನೀವ್ ಹೇಳ್ದಂಗೆ ನಿಮ್ ಮನೆಯಿಂದ ಏನ್ ತರದಲ್ಲ ತಾನೆ, ಗೌರ್ಮೆಂಟ್ ಕೊಡುತ್ತೆ ತಾನೆ, ಮತ್ ತಂದು ಹಾಕಿ ಸ್ವಲ್ಪ ಚೆನ್ನಾಗಿ.
ನಾವು ಏನು ಮನೆ ತರ್ತೀವಿ
ಇದೀಗ 4 ದಿನಕ್ಕೆ ಎದ್ದೋಗುತ್ತೆ ಗಾಡಿ, 4 ದಿನಕ್ಕೆ
ಯಾಕೆ ಮಾಡ್ತಾರೆ?
ನಾಲ್ಕಿಲ್ಲ, ನಾಲ್ಕೆಲ್ಲಿ ಬರುತ್ತೆ ಇದು?
ಕಿತ್ಕೊಂಡು ಹೋಗುತ್ತೆ.
ಇಲ್ಲ, 2 2 ದಿವಸ ಹೋಗುತ್ತೆ.
ನಾಲ್ಕೆಲ್ಲಿ ಬರುತ್ತೆ?
ಎರಡು ದಿನ ಈಗ ಒಂದು ಸ್ವಲ್ಪ ಇದಾದ ಕೂಡ ಅಲ್ಲಿಗೆ 2 ದಿನನೂ ಬರಲ್ಲ ಅದು.
ಸರಿಯಾಗಿ ಬ್ರೇಕ್ ಎಲ್ಲ ಎದ್ದೋಗುತ್ತೆ.
ಇಲ್ಲಿ ನೋಡಿ,
ಅಣ್ಣ ಅಣ್ಣ, ಮುಂದೋಗ್ಲಿ ಮುಂದೋಗ್ಲಿ ಗಾಡಿ.
ಅಲ್ಲ, ನೀವು ಕೇಳಿರಿ ಆಯ್ತು, ಇಲ್ಲದೆ ನಾವು ಫಿನಿಶ್ ಮಾಡ್ಕೊಂಡು ಹೋಗಿರೋ.
ಅದು ಎಂತ 2 ದಿವಸ ಇಲ್ಲ ನೋಡ್ರಿ, ಟಾರ್ ಹಾಕಿರೋ ದಪ್ಪ ನೋಡಿ. ಅಲ್ಲ, ಅಡಿಗಡೆ ಹಾಕಿಲ್ಲಲ್ಲ.
ದಪ್ಪ ದಪ್ಪ ತೋರಿಸಿ, ದಪ್ಪ ತೋರಿಸಿ ಅಣ್ಣ, ಇದ್ರ ದಪ್ಪ ತೋರಿಸಿ. ಈ ಟಾರ್
ದಪ್ಪ ಸಾಯರಿ ಟಾರ ಹಿಡ್ದಿಲ್ಲಲ್ಲ.
ಅಲ್ಲ, ಇದು ಹಾಕಿರೋದು ನೋಡಿ ಇಲ್ಲಿ.
ಅದು ಏನ್ ಹಾಕಿದಾರೆ ಈಗ? ಇನ್ನು
ನೋಡಿ ಎಂತದಿಲ್ಲ, ಏನ್ ಹಾಕಿಲ್ಲ ಬರೀ. ಅಲ್ಲ, ಅಡಿ ಟಾರ್ಚ್ ಇದ್ರೆ ಅಂಟದಲ್ಲ. ಓಯ್ ಅಣ್ಣ, ಎಲ್ಲೋದ್ರು? ನಾಳೆ ಈ ತರ ಕೆಲಸ ಮಾಡಿದ್ರೆ ಅದೇ ಜಲ್ಲಿ ಕಲ್ಲಲ್ಲಿ ಹೊಡಿತೀವಿ, ಕಲ್ಲಲ್ಲೇ ಹೊಡಿತೀವಿ ನಾಳೆ.
ಈಗ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು.
ಸಿದ್ದರಾಮಯ್ಯ ವಿರುದ್ಧ ದೇವೇಗೌಡರ ಗುಡುಗು. ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಗರಂ ಆಗಿ ನೀಡಿದ ಹೇಳಿಕೆ ರಾಜಕೀಯ ವಲಯದಲ್ಲಿ ಚರ್ಚೆಗಳಿಗೆ ಕಾರಣವಾಗಿದೆ. ಸಿದ್ದರಾಮಯ್ಯನವರೇ, ನಿಮ್ಮನ್ನ ಹಣಕಾಸು ಮಂತ್ರಿ ಮಾಡಿದ್ದು ನಾನು. ನೀವು ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಅರ್ಥಶಾಸ್ತ್ರ ಓದಿದ್ದೀರಾ? ಆಗ ನೀವು ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ವಕೀಲರಾಗಿದ್ದೀರಾ? ಕೇವಲ ಕಾನೂನು ಓದಿದ್ದವರು ಎಂದು ದೇವೇಗೌಡರು ಕಿಡಿಕಾರಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ನೀತಿಗಳನ್ನು ಟೀಕಿಸಿದ ಅವರು ತಮ್ಮ ಆಡಳಿತದಲ್ಲಿ ಸಿದ್ದರಾಮಯ್ಯ ಪಡೆದ ಹುದ್ದೆಯನ್ನು ನೆನಪಿಸಿದರು. ಈ ಹೇಳಿಕೆ ರಾಜಕೀಯ ವಲಯದಲ್ಲಿ ಹೊಸ ವಾಗ್ವಾದಕ್ಕೆ ದಾರಿ ಮಾಡಿಕೊಟ್ಟಿದೆ.
ಯಾರು ನಿಮ್ಮನ್ನು ಹಣಕಾಸಿನ ಮಂತ್ರಿ ಮಾಡಿದ್ದು? ನೀವೇನು ಆಕ್ಸ್ಫರ್ಡ್ ಯೂನಿವರ್ಸಿಟಿಗೆ ಹೋಗಿ ಆರ್ಥಿಕ ತಜ್ಞರಾಗಿ ಏನಾದ್ರು ಬಂದಿದ್ರ? ನೀವು ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ ಏನಲ್ಲ, ಹೈಕೋರ್ಟ್ ಅಡ್ವೊಕೇಟೂ ಅಲ್ಲ. ಮೈಸೂರಲ್ಲಿ ಒಂದೆರಡು ಕೇಸ್ ನಡೆಸಿದ್ರು ಬಿಟ್ರು, ಅದೂ ಗೊತ್ತಿಲ್ಲ ನಿಮಗೆ. ನಿಮ್ಮನ್ನ ಹಣಕಾಸು ಮಂತ್ರಿ ಮಾಡಿದ್ದು ದೇವೇಗೌಡ. ಹೆಗ್ಡೆ 8 ವರ್ಷ ಮುಖ್ಯಮಂತ್ರಿ ಆಗಿದ್ದರು, ನಿಮಗೆ ಹಣಕಾಸಿನ ಮಂತ್ರಿ ಮಾಡಿದ್ರ? ಮೊದಲನೇ ಒಂದು ಸರ್ಕಾರ ಹೆಗ್ಡೆಯವ್ರನ್ನ ನಾವು ಮಾಡಿದಾಗ ಬಿಜೆಪಿ ಸಂಬಂಧದಲ್ಲಿ ಇವರಿಗೆ ಕನ್ನಡ ಕಾವಲ ಸಮಿತಿಯ ಅಧ್ಯಕ್ಷರು ಮಾಡಿ ಶ್ರೀಮಾನ್ ಸಿದ್ದರಾಮಯ್ಯನವರು ಕನ್ನಡ ಕಾವಲ ಸಮಿತಿಯ ಅದಾದ ಮೇಲೆ ಎರಡನೇ ಬಾರಿಗೆ ಹೆಗ್ಡೆಯವರು ಮುಖ್ಯಮಂತ್ರಿ ಆದಾಗ ಕೆಲವು ಫಿಶರೀಸು ಯಾವ್ದು ಕೊಟ್ಟರು ಏನಾದರೂ ಇರಲಿ, ಅವ್ರೇನಾದರೂ ಹಣಕಾಸಿನ ಮಂತ್ರಿ ಮಾಡಿದ್ರ? ಬೊಮ್ಮಾಯಿಯವರು ಹಣಕಾಸಿನ ಮಂತ್ರಿ ಮಾಡಿದ್ರ?
ಬಸವಕಲ್ಯಾಣದ ಹೊರವಲಯದಲ್ಲಿ ಸಂಭವಿಸಿದ KSRTC ಬಸ್ ಅಪಘಾತವು ಕ್ಷಣ ಮಾತ್ರದಲ್ಲಿ ದೊಡ್ಡ ದುರಂತವಾಗಬಹುದಾದ ಘಟನೆ ತಪ್ಪಿದೆ. ಪ್ರಯಾಣಿಕರನ್ನು ಹೊತ್ತೊಯ್ಯುತ್ತಿದ್ದ KSRTC ಬಸ್ ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆ ಬದಿಗೆ ಜಾರಿದರೂ ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಅಪಘಾತದ ವೇಳೆ ಬಸ್ನಲ್ಲಿ ಇದ್ದ ಕೆಲ ಪ್ರಯಾಣಿಕರಿಗೆ ಸಣ್ಣಪುಟ್ಟ ಗಾಯಗಳಾಗಿದ್ದು, ಸ್ಥಳೀಯರು ತಕ್ಷಣ ನೆರವಿಗೆ ಧಾವಿಸಿದರು. ವಾಹನದ ತಾಂತ್ರಿಕ ದೋಷವೇ ಕಾರಣವಾಗಿರಬಹುದು ಎಂಬ ಶಂಕೆ ವ್ಯಕ್ತವಾಗಿದ್ದು, ಪರಿಶೀಲನೆ ನಡೆಯುತ್ತಿದೆ. ದೊಡ್ಡ ದುರಂತ ತಪ್ಪಿದ ಹಿನ್ನೆಲೆಯಲ್ಲಿ ಪ್ರಯಾಣಿಕರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದು, ನಿರ್ಲಕ್ಷ್ಯ ತಪ್ಪಿಸಲು ಸಾರಿಗೆ ಇಲಾಖೆಯು ಬಸ್ಗಳ ತಾಂತ್ರಿಕ ಪರಿಶೀಲನೆ ಕಡ್ಡಾಯಗೊಳಿಸುವಂತೆ ಜನರು ಮನವಿ ಮಾಡಿದ್ದಾರೆ.
ಇದು ಎರಣಿಗಿ ಧರಿದಿಂದ ಬಸ್ ಪಲ್ಟಿ ಆಗದ ಭಾಳ ಬಚಸದ ಇದು. ಯಾರಿಗೆ ಏನಾಗಿಲ್ಲ.
ಮತ್ತೊಮ್ಮೆ ಮುಖ್ಯಾಂಶಗಳು. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಮಾಜಿ ಪ್ರಧಾನಿ ದೇವೇಗೌಡ ಗುಡುಗು. ಹಾಸನದಲ್ಲಿ ಅಪರೂಪದ ಘಟನೆ, ಎಲ್ಲೆಲ್ಲೂ RTI ರೈತನ ಸದ್ದು. ಬಸವಕಲ್ಯಾಣದಲ್ಲಿ ತಪ್ಪಿದ KSRTC ಬಸ್ ದುರಂತ, ಯಾವುದೇ ಪ್ರಾಣಾಪಾಯವಿಲ್ಲ.
ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಧನ್ಯವಾದಗಳು. ಈ ದಿನ ಎಲ್ಲರಿಗೂ ಶುಭವಾಗಲಿ.